ಅಂತೋ ಇಂತೋ ಒಂದು ಮನೆ ಕಟ್ಸ್ಬಿಟ್ನಲ್ಲಪ್ಪ. ಅಯ್ಯೋ ಅಪ್ಪ, ನೀವು ಗೃಹಪ್ರವೇಶ ಮಾಡ್ತೀನಿ ಅಂತ ಚಡ್ಡಿಲ್ ಬಂದು ಕೂತಿದ್ಯಲ್ಲಪ್ಪ. ಅವು ಈ ಥರ ನಾವು ಗೃಹಪ್ರವೇಶ ಮಾಡೋದು, ಅಲ್ಲಿ ಬರ್ತಾವ್ ನೋಡು, ಬೇಗ ಹಾಕು. ಅಯ್ಯೋ, ಈ ಟೆನ್ಷನ್ ನಾನು ಮರ್ತೇ ಹೋಗ್ತಿದ್ದೆ. ಇವಾಗ ನೆಂಟರು ಬೇರೆ ಬರ್ತಾರಲ್ಲೋ. ಓ ಬನ್ನಿ ಬನ್ನಿ, ನಮಸ್ಕಾರ, ಬನ್ನಿ ಬನ್ನಿ, ಮನೆ ಬನ್ನಿ, ಮನೆ ನೋಡಿ, ಬನ್ನಿ ಬನ್ನಿ. ಬಂದು ಬಂದರೆ ಕೂತ್ಕೊಂಡು ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಕಡೆಗೂ ನಮ್ಮ ಮಗ ಒಂದು ಮನೆ ಕಟ್ಟೇ ಬಿಟ್ಟಲ್ಲ. ಇದೆಲ್ಲ ಸದ್ಯ ಒಂದು ಮನೆ ಕಟ್ಬಿಟ್ಟಲ್ಲ ನಾನಿರೋವಾಗ ಖುಷಿ. ಕಮ್ಮ ಯಾಕೆ ಬರಲಿಲ್ಲ? ನೀನು ಮಾಡ ಮನೆ ಇಷ್ಟು ದೂರ ಕಟ್ರೆ ಅವಳೆಲ್ಲಿಂದ ಬರ್ತಾಳಪ್ಪ? ವಯಸ್ಸಾಯ್ತಲ್ಲ. ಇದು ಹಾಲು ನೋಡಿ, ಇದೆ TV board ಬಂದಿದೆ ಇಲ್ಲಿ, ದೊಡ್ಡದಾಗಿದೆ ಕಬೋರ್ಡ್, ತುಂಬ ಚೆನ್ನಾಗಿದೆ ನೋಡಿ ನೋಡಿ, ವಿಶಾಲವಾಗೂ ಇದೆ ನೋಡಿ. ಇದೇ ದೇವ್ರ ಮನೆ, ಇದೇ ಎಲ್ಲ ಟೀಕು ಟೀಕು ನೋಡಿ ನೋಡಿ, ಎಲ್ಲ ಟೀಕು, ಎಲ್ಲ ವುಡ್ವರ್ಕು ಅಷ್ಟೆ ನೋಡಿ. ಅಲ್ಲೂ ಇದೇ ಅಡುಗೆ ಮನೆ ನೋಡಿ, ಎಲ್ಲ ವುಡ್ವರ್ಕು. ಪಾಪು ಪಾಪು ಆಟ ಆಡ್ದಂಗೆ ನನಗೆ ಬ್ಯಾಟ್ ಇಲ್ಲೇ ಬಿಟ್ಟೋಗೈತೆ. ಅದರಿಂದ ಸಪ್ರೇಟ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ ತೊಳೆಯೋಕ್ಕೆಲ್ಲ ನೀರು ಇಟ್ಕೊಳಕ್ಕೆ ಎಲ್ಲ ಲೈಟ್ ಮಾಡಿಸಿದ್ದೀನಿ ನೋಡಿ. ಇದು ಸ್ವಲ್ಪ ಬಾಲ್ಕನಿ ಥರ ಅರ್ಧ ನೋಡಿ. ಇದೊಂದು ವಾಶ್ರೂಮು.
ಇವಾಗ ಜನರು ಜಾಸ್ತಿ ತಿನ್ನಲ್ಲ, ಅದಕ್ಕೆ ನಾನು ಸಿಂಪಲಾಗಿ ಅವಲಕ್ಕಿ ಮಾಡಿಸಿದ್ದೀನಿ.
ಬನ್ನಿ ಬನ್ನಿ, ಊಟ ಕೂತ್ಕೊಳ್ಳಿ, ಊಟ ಕೂತ್ಕೊಳ್ಳಿ. ದೊಡ್ಡಪ್ಪ, ಹೆಂಗೈತು ಊಟ? ಚೆನ್ನಾಗಾಯ್ತಾ? ಏನೋ ಸಂತೋಷ, ಈ ಥರ ಅಡುಗೆ ಮಾಡಿಸಿದ್ಯಾ. ಹಳ್ಳಿ ಕಡೆನೇ ಎಷ್ಟೋ ಚೆನ್ನಾಗಿ ಮಾಡ್ತಾರೆ. ಉಪ್ಪಿಲ್ಲ, ಖಾರ ಇಲ್ಲ, ಸಿಹಿ ಇಲ್ಲ. ಇಲ್ಲೂ ಅವ್ರ ಬುದ್ಧಿ ತೋರ್ಸೇ ಬಿಟ್ರಲ್ಲ. ಎಲ್ಲರಿಗೂ ಶುಗರು BPನಾ? ಅದಕ್ಕೆ ನಾನು ಖಾರ ಇಲ್ಲ, ಸಿಹಿ ಇಲ್ಲ, ಉಪ್ಪು ಇಲ್ಲ, ಹುಳಿ ಇಲ್ಲ, ಶುಗರ್ ಜಾಸ್ತಿ ಆಗುತ್ತೆ. ಅದಕ್ಕೆ ನೀನು ಖುಷಿ ಪಡಬೇಕು, ನಾನು ಉಪ್ಪು ಖಾರ ಎಲ್ಲ ಕಮ್ಮಿ ಹಾಕ್ಸಿರೋದಕ್ಕೆ. ಸರಿ ಬಿಡಪ್ಪ, ಸರಿ ಬಿಡಪ್ಪ. ನಿನ್ನ ಮಗ ಎಲ್ಲೋ ಕಾಣಿಸ್ತಲೇ ಇಲ್ಲ. ಭಟ್ರೆ ಊಟ ಬಡಿಸಿರ್ಲಿ ನನಗೆ ಮತ್ತು ನನ್ನ ಫ್ರೆಂಡ್ಸಿಗೂ ಹತ್ತತ್ತು ಲಾಡು ಕೊಡ್ರಿ ಪ್ಲೀಸ್. ಮನೆ ನೋಡ್ರು, ಹೊಸ ಮನೆ ಬಂದರು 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 ನೋಡಿ.
ನೋಡ್ರು ನನ್ನ ರೂಮು ನೋಡ್ರು, ಬಾಲ್ಕನಿನ ನೋಡಿ, ಚಿಕ್ಕದು ಬಾಲ್ಕನಿ. ಈ ಸೀರೆ ಎಲ್ಲ ಮೇಂಟೈನ್ ಮಾಡೋದು ನನಗೆ ತುಂಬ ಕಷ್ಟ ಅಪ್ಪ. ಓ ಆಂಟಿ, ಬನ್ನಿ ಬನ್ನಿ, ಒಳಗೆ ಬನ್ನಿ, ಒಂದು ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಲೋ ಸಂತೋಷ, ನೀನು ಆಡ ನೋಡಿ ನಾನು ಉದ್ಧಾರನೇ ಆಗಲ್ಲ ಅನ್ಕಂಡೆ. ಬೆಂಗಳೂರಲ್ಲಿ ಒಂದು ಮನೆ ಕಟ್ಸೇ ಬಿಟ್ಟಲ್ಲ. ದೃಷ್ಟಿ ತೆಗಿತೀನಿ ತಡಿ. ನೀನು ನನಗೆ ಸೀರೆ ತಂದಿದ್ಯಾ ಅಥವಾ ಸುಮ್ಮನೆ ಹಾಕ್ಬಿಟ್ಟ? ನಾನು ಸೀರೆ ಇಲ್ಲ ಅಂದರೆ ಹೋಗೋದಿಲ್ಲ. ನೀನೇ ದಿನಾಗ್ಲೂ ಪ್ರವೇಶ ಮಾಡ್ತೀಯ, ಕೊಡೋ ಸೀರೆ. ಅಜ್ಜಿ ಯೋಚನೆ ಮಾಡಬೇಡಿ, ನಾನು ಅಲ್ಲೇ ಸೀರೆ ತಂದಿಟ್ಟಿದ್ದೀನಿ ನಾನು. ನಿಮ್ಮಂಥವ್ರ ಆಶೀರ್ವಾದ ನಮಗೆ ಮುಖ್ಯ ತಾನೇ ಅಲ್ಲ? ಈ ಕಿಚನ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬರಬೇಕಾಗಿತ್ತಲ್ವಾ? ಇಷ್ಟ ಆಯ್ತಾ ಮನೆ? ಮನೆಯೆಲ್ಲ ಚೆನ್ನಾಗಿದೆ, ಇದು ಚೂರು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಅನ್ಸ ನನ್ನ ಪ್ರಕಾರ. ಆಚೆ ಎಲ್ಲ ಚೆನ್ನಾಗಿದೆ, ಊಟ ಚೆನ್ನಾಗಿದೆ ಅಂದರೆ ಸುಮಾರಾಗಿದೆ ಅಲ್ಲ? ರಾಣಿ ಏನು ಮುಯ್ ಕೊಡ್ತೀಯ? ಮಕ್ಕ ಎಷ್ಟು ದುಡ್ಡು ಕೊಡ್ತಾಳೋ ಅಷ್ಟೇ ನಾನು ಅವಳಿಗೆ ಕೊಡೋದು. ನಮ್ಮ ಫ್ರೆಂಡು ರಾಜಾಜಿನಗರದಲ್ಲಿ ಒಂದು ಮನೆ ಕಟ್ಟಿದ್ದು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೌದಾ ಹೌದಾ, ಓಕೆ ಓಕೆ. ಬರೀ ಜಂಬದ ಕೋಳಿ, ಹಂಗಿರ್ಬೇಕಿತ್ತು ಹಿಂಗಿರ್ಬೇಕಿತ್ತು, ಹಂಗಿರ್ಬೇಕಿತ್ತು ಹಿಂಗಿರ್ಬೇಕು. ಏನಾದರೂ ಮಾಡೋಕೆ ಖುಷಿ ಪಡ್ಬಾರ್ದು ಜನ. ರೀ, ನಿಮ್ಮ ನೆಂಟರ ಜೊತೆ ಮಾತಾಡಿ, ನಾನು ಫೋಟೋಗ್ರಾಫರ್ ಜೊತೆ ಫೋಟೋ ತೆಗೆಸ್ಕೋಬೇಕು. ಸರ್, ನನ್ನ ಫೋಟೋ ತುಂಬ ಚೆನ್ನಾಗಿ ಬರಬೇಕಾಗಿತ್ತಾ?
ಓಹೋ, ಇವಳು ಫೋಟೋ ಶೂಟ್ ಮಾಡ್ತಾಳ್ ಕಣ್ರಿ. ಇವಳು ಗೃಹ ಪ್ರವೇಶ ಮಾಡಲ್ಲ ಇವಳು.
ಜನ ಏನೇನು ಮೂವಿ ಕೊಟ್ಟವ್ರು ಕೊಡಿ ನೋಡೋಣ. ಇವಳು ಯಾರೋ, ಇವಳು ಚೊಂಬು ಕೊಟ್ಟವಳು ಯಾರದು? ಕಡೆಗೂ ನಮ್ಮ ಚಿಕ್ಕಮ್ಮ ಕೊಟ್ಟೆ ಬಿಟ್ಲಾ ಚೊಂಬ. ಅಮ್ಮ, ನಾನು ಮೂವಿಲಿ ಇಷ್ಟು ಓದ್ಬಿಟ್ಟು ಹೇಳ್ತೀನಿ ಕಣಮ್ಮ. ಪಾಪಣ್ಣ ಪಾಪ ಬರೀ 20 ರೂಪಾಯಿ. ಯಾರ ಕಡೆ ಊರಪ್ಪ ಈ ಪಾಪಣ್ಣ? ಅಮ್ಮ, ನಿಮ್ಮ ಅಕ್ಕ ಎಷ್ಟು ಗೊತ್ತಾ ಮುಯಿ ಹಾಕಿರೋದು? The great ಕೋಟಿ ಅಧಿಪತಿ. ಬರೀ 100 ರೂಪಾಯಿ. ಬರೀ ಇರೋದು ಅದು ಐತೆ ಇದೈತೆ ಅನ್ನೋದು ಬಾಯಿ ಮಾತ್ರ ಇಷ್ಟೈತೆ, ಕೊಡೋದು ಮಾತ್ರ ಸೊನ್ನೆನೆ. ಯಾವತ್ತಿದ್ರು ಇನ್ಯಾವತ್ತು ಸರಿ ಆಗ್ತಾಳೋ ದೇವ್ರಿಗೆ ಗೊತ್ತು. ಅಮ್ಮ, ನಿನ್ ಕಸಿನು ದೀಪ ಕೊಟ್ಟಳು ಒಂದು ಬಾಕ್ಸ್ ಫುಲ್ಲು. ಈ ದೀಪ ನಾನು ಹೋದ ವರ್ಷ ಅವಳಿಗೆ ಕಣು ಕೊಟ್ಟಿದ್ದು.
ಅಯ್ಯೋ ಅಯ್ಯೋ, ನಾನು ಕೊಟ್ಟಿರೋದು ನನಗೆ ವಾಪಸ್ ಕೊಟ್ಟರು ಮ್ಯಾಂಗ. ನಾನು ಹೋದ ವರ್ಷ ಕೊಟ್ಟಿದ್ದೆ, ಇವಳು ನನಗೂ ಕೊಟ್ಲು. ನನ್ನ ಮನೆ ಕಟ್ಟಿದ್ಕೂ ಗೃಹ ಪ್ರವೇಶ ಮಾಡಿದ್ಕೂ ಸಾರ್ಕ ಕಣಪ್ಪ. ಹ್ಞೂ, ಏನಂದೆ? ಹ್ಞೂ, ನಮ್ಮ ಮನೆ ಪಕ್ಕದ ಮನೆ ಜೊತೆ ಹೋಗ್ತೀನಿ. ಸಂತೋಷ ಬಾರೋ ಇಲ್ಲ. ಯಾಕೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿದ್ಯಾ? ತುಂಬ ದೂರ ಆಗಿತ್ತಲ್ಲ ಸುತ್ತಿಗೆ ಮಾರಾಯ.
ಅಲ್ಲ, ಕಿಚನ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬರ್ಬೇಕಾಗಿತ್ತಲ್ವಾ?
ಸರ್, ಒಂದು ಫೋಟೋ ತುಂಬ ಚೆನ್ನಾಗಿ ಬರಬೇಕಾಗಿತ್ತು. ಎಲ್ಲ ಇಷ್ಟ ಆಯ್ತಾ ಅಂಕಲ್? ಏನಾದರೂ ಅನ್ಕೋ.